ಇವೆಲ್ಲದಕ್ಕಿಂತ ಮಿಗಿಲಾಗಿದ್ದು ಗೋಕೃಪಾಮೃತ. ರಾಸಾಯನಿಕ ಬರಂಗಿಲ್ಲ ಅಂತೇಳಿ ಎಷ್ಟೋ ವಿಜ್ಞಾನಿಗಳು ನನ್ನ ಜೊತೆ ಚಾಲೆಂಜ್ ಮಾಡಿದ್ದಾರೆ. ನಿನಗೆ ಏನೋ ತೊಂದರೆ ಬಂದ್ರೆ, ಯಾವುದೋ ರೋಗ ಬಂದ್ರೆ ಕಂಟ್ರೋಲ್ ಮಾಡ್ತಾನೆ ಅಂತ ಹೇಳಿ ಅವ್ನು ಮಾಡಕ್ಕೆ ಹಚ್ಚಿದ್ದೀನಿ. ಇವತ್ತು ಸಕ್ಸಸ್ ಕಂಡಿದ್ದೀನಿ ನಾವಿಬ್ಬರು. ಇವು ಎರಡೂ ಎಲ್ಲ ಸಕ್ಸಸ್ ಕಂಡ್ರೆ ನಿಮ್ಗೆ ಯಾವ ಬೆಳೆ ಹೇಳ್ರಿ, ಎಲ್ಲ ಬೆಳೆ Organic ಬರುತ್ತೆ. 10 ಗುಂಟೆ ಮಾಡಿ, ಅರ್ಧ ಎಕರೆ ಮಾಡಿ, ನಿಮ್ಮ ಯಾವ್ದು ಸರಿ ಅದು ಕಂಟಿನ್ಯೂ ಮಾಡಿ. ತಿಮ್ಮಣ್ಣ ಪಡಿಯಪ್ಪ ಉಳ್ಸತ್ತೇಳಿ ನಾನು 100 ಲಕ್ಷ ನಟ್ಟಿ ಲೋಕಾಪುರದಿಂದ. ನಾನು 15 ವರ್ಷದಿಂದ savayav krushi ಮಾಡ್ತಾ ಇದ್ದೀನಿ. ನಮ್ಮ ಬಳಗೆಲ್ಲ ಇದೆ, ನಮ್ಮ ಸಾವಯವ ಕೃಷಿಕರ ಬಳಗ ಎಲ್ಲ ಇದೆ ಇಲ್ಲಿ. savayav krushi ಮಿಷನಲ್ಲಿ ಕೆಲಸ ಮಾಡಿದ್ದೇನೆ, ಇವಾಗೂ ಮಾಡ್ತಾ ಇದ್ದೀನಿ. ಈ savayav krushi ಬಗ್ಗೆ ಒಂದಿಷ್ಟು ಅನುಭವಗಳನ್ನ ಹಚ್ತೀನಿ. ಆದಂಥ ನೋವು ಎರಡೂ ಇದೆ ಇದರಲ್ಲಿ. ಒಂದು ಪೂಜೆಗಳಿಂದ ಅವರಿಂದ ನಮ್ಗೆ ಸಾಕಷ್ಟು ಆಶೀರ್ವಾದನೂ ಆಗಿದೆ. ಕನ್ಯರ ಅವರಿಂದ ಭಾಳ ಪರಿಚಯ ನಮಗೆ ಅವರು, ಅವ್ರ ಶಿಷ್ಯಾನು ಕರೆ. ನಾನು ಫಸ್ಟ್ ನಾವು ಮೊದಲು ಅವರು ನಮ್ಮ ಪಾಟೀಲರು ಹೇಳಿದಂಗೆ ನಾವು ಬಂದದ್ದು ಜೀವಾಮೃತದಿಂದ. ಜೀವಾಮೃತ, ಬರ್ಡ್ ಸ್ಲರಿ, ವೇಸ್ಟ್ ಡಿಕಾಂಪೋಸ್ಟ್ರು, ಇವೆಲ್ಲ ನನ್ನ ಅನುಭವ ಆಯ್ತು. ನಾನು ಯಾವುದೂ ಇದರಲ್ಲಿ ಯಾವುದೂ ಕಡಿಮೆ ಯಾವುದು ಹೆಚ್ಚು ಅಂತ ಹೇಳ್ತಿಲ್ಲ. ಇವೆಲ್ಲದಕ್ಕಿಂತ ಮಿಗಿಲಾಗಿದ್ದು ಗೋಕೃಪಾಮೃತ. ಪ್ರಯೋಗ ಮಾಡಿದ್ದೀನಿ, ಪ್ರಯೋಗ ಮಾಡ್ಸೋಕೆ ಹಚ್ಚಿದ್ದೀನಿ. ಪ್ರತಿ ರವಿವಾರ ನನ್ನ ಹೊಲಕ್ಕೆ ರೈತರು ಕನಿಷ್ಠ ಒಂದು 5ರಿಂದ 6 ಜನ ಬಂದು ಒಯ್ತಾರೆ. ಅಂದರೆ ಡೈಲಿ ಫೋನ್ ಹಚ್ತಾ ಇದ್ರು, ಬೇಡ ವಾರಕ್ಕೊಂದು ಇಟ್ಕೊಂಡು ಕಾರ್ಯಕ್ರಮ ಇಟ್ಕೊಂಡು ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆ ಮಾಹಿತಿ ಕೊಡೋದು. ನಮ್ಮ ಮುಖ್ಯವಾದ ವಿಷಯ ಎರಡು ಹೇಳಕ್ಕೆ ಬಂದಿದ್ದೀನಿ ನಾನು. ಎಲ್ಲರೂ ದಾಳಂಬ್ರಿ ಮತ್ತು ದ್ರಾಕ್ಷಿ ರಾಸಾಯನಿಕ ಬರಂಗಿಲ್ಲ ಅಂತೇಳಿ ಎಷ್ಟೋ ವಿಜ್ಞಾನಿಗಳು ನನ್ನ ಜೊತೆ ಚಾಲೆಂಜ್ ಮಾಡಿದ್ದಾರೆ, ರೈತರು ಹೇಳ್ತಾ ಇದ್ದಾರೆ. ಅವೆರಡೂ ಹಣ್ಣು ಮಾತ್ರ ಯಾವುದೇ ರಾಸಾಯನಿಕ ಕೊಡ್ಲಾರ್ದ ಈಗ ಪ್ರಯೋಗ ಮಾಡಕತ್ತಿ ಪ್ರಯೋಗದಲ್ಲಿ ಸಕ್ಸಸ್ ಕಂಡಿದ್ದೀನಿ ನಾನು. ದಾಳಂಬ್ರಿ ಮತ್ತು ದ್ರಾಕ್ಷಿ. ಆ ದ್ರಾಕ್ಷಿ ಮಾಡಿ ಅಂತ ನನ್ನ ರೈತನು ಇಲ್ಲೇ ಅದಾನ. ಅವ್ನು ಸ್ವಲ್ಪ ಮಾತಾಡಕ್ಕೆ ಅವಂಗೂ ಆಗಲ್ಲ ಸ್ಟೇಜ್ ಮ್ಯಾಗೆ. ಇಲ್ಲೇ ಜಮಖಂಡಿಂದ ಆಟೋ ಆಫೀಸ್ ಹಿಂದ್ಗಡೆ ಅವ್ರ ತೋಟ ಇದೆ. ಶಿವಾನಂದ್ ಜೊತೆ ಎದ್ನಿಂದ್ರೆ ನೀನು ಮಾಡು ಶಿವಾನಂದ್, ನೀನು ಎಲ್ಲೂ ಸೋಲಕ್ ನಾ ಬಿಡಲ್ಲ, ನಿನಗೆ ಏನೋ ತೊಂದರೆ ಬಂದ್ರೆ, ಯಾವುದೋ ರೋಗ ಬಂದ್ರೆ ಕಂಟ್ರೋಲ್ ಮಾಡ್ತಾನೆ ಅಂತ ಹೇಳಿ ಅವ್ನು ಮಾಡಕ್ಕೆ ಹಚ್ಚಿದ್ದೀನಿ. ಇವತ್ತು ಸಕ್ಸಸ್ ಕಂಡಿದ್ದೀನಿ ನಾವಿಬ್ಬರು. ನನ್ನ ಭಾಗದ ಯಾರು ದ್ರಾಕ್ಷಿ ಬೈತಾ ಇಲ್ಲ, ನಾ ಒಬ್ಬನೇ ಹಚ್ಚಿ ನನ್ಗೆ ತೊಂದರೆ ಆಗ್ತಾ ಇದೆ. ಅವನು ಅದು ಹೆಂಗಿದೆ ಅಂದರೆ ಮಗ್ಳ ರಾಸಾಯನಿಕ ಮಾಡ್ತಾರೆ, ಈಚೆ ಕಡೆ Organic ಇದೆ, ಈಚೆ ಕಡೆ ದ್ರಾಕ್ಷಿ ಇದೆ, ಎರಡೂ ನೋಡ್ಕೊಂಡ್ ಬರ್ಬೋದು ನೀವು. ಇವತ್ತು ಹೋಗಿ ನೋಡ್ಕೊಂಡ್ ಬರ್ಬೋದು. ಇದು ಒಂದು ನಾನು ದಾಳಂಬ್ರಿ ಬೆನಕಟ್ಟಿ ಮತ್ತು ಇದರಲ್ಲಿ ಕಲಾದಿಗಳೊಬ್ರು, ನಮ್ಮೂರಲ್ಲಿ ಒಬ್ರು, 3 ಮಂದಿ ಮಾಡಕ್ಕೆ ಹಚ್ಚಿದ್ದೀನಿ ದಾಳಂಬ್ರಿ ಬೆಳೆ. ಇವು ಎರಡೂ ಎಲ್ಲ ಸಕ್ಸಸ್ ಕಂಡ್ರೆ ನಿಮ್ಗೆ ಯಾವ ಬೆಳೆ ಹೇಳ್ರಿ, ಎಲ್ಲ ಬೆಳೆ Organic ಬರುತ್ತೆ. ಉಳ್ಕಾದ ಕಬ್ಬು ತರಕಾರಿ ಎಲ್ಲ ಆಗ್ಯಾವ್ರಿ ಅವು. ಎಲ್ಲ ನಾವು ಮಾಡಿದ್ವಿ ಪ್ರಯೋಗ ಮಾಡಿ ಎಲ್ಲವೂ. ಇದ್ರ ನಮ್ಗೆ ಈ ಮೇಜರ್ ಏನ್ರಿ ನ್ಯೂಟ್ರಿಯನ್ಸ್ ಪ್ರಾಬ್ಲಮ್ ಬರುತ್ತೆ. ನ್ಯೂಟ್ರಿಯನ್ಸ್, ಪೆಸ್ಟಿಸೈಡ್, ರೋಗಗಳು, ಇವಕ್ಕೇನು ದೊಡ್ಡ ತಲೆ ಕೆಡಿಸುವಂಥದ್ದು ಏನಿಲ್ಲ. ಎಲ್ಲ ನಮ್ಮ ಹೊಲದಲ್ಲಿ ಅದಾವು, ನಮ್ಮ ಬದುವಿನ್ಯಾಗ ಅದಾವು, ನಮ್ಮ ಪ್ರಕೃತಿ ಆಗದಾವು, ನಮ್ಮ ಮನ್ಯಾಗ ಅದಾವು. ಮ್ಯಾಕ್ಸಿಮಮ್ ಇದು ಹುಳಿ ಮಜ್ಜಿಗೆ, ಇದರಲ್ಲಿ ಸಾಕಷ್ಟು ರೋಗ ಕಂಟ್ರೋಲ್ ಆಗ್ತವೆ. ದಸದವ್ರ ಕಷಾಯ, ದಸದರ್ಪಣೆ ಅಂತ ಅದ್ರಲ್ಲೂ ರೋಗ ಕಂಟ್ರೋಲ್ ಆಗ್ತವೆ. ಇದ್ರ ಮಿಕ್ಕಿ ಏನೋ ಒಮ್ಮೊಮ್ಮೆ ವಾತಾವರಣ ಅಥವಾ ನಮ್ಮ ಮಣ್ಣು, ನೀರು, ನಮ್ಮ ಮಣ್ಣಿನ ನೀರಿನ ನಿರ್ವಹಣೆ ಹೆಚ್ಚು ಕಡಿಮೆ ಆದಾಗ ರೋಗ ಹೆಚ್ಚಾಗ್ತಾವ ನಮ್ಮ ಬೆಳೆಗಳಿಗೆ. ಅವಾಗ ಅವು ಬಂದಿರ್ತಲ್ಲ, ಅವನಿಗೆ ಸಂಪರ್ಕ ಮಾಡಿದ್ರೆ ಆ ಸಮಯ ತಕ್ಕ ಆ ಸಂದರ್ಭಕ್ಕೆ ಯಾವ್ದು ಮಾಡ್ಬೇಕು ಅದನ್ನ ಬ್ಯಾಲೆನ್ಸ್ ಮಾಡ್ತೀನಿ ನಿಮಗೆ. ಯಾವುದೇ ರೀತಿ ಇಲ್ಲ. ಇಲ್ಲಿ ಎಲ್ಲರೂ ಹೇಳ್ತಾರೆ ರಾಸಾಯನಿಕ ಬರಂಗಿಲ್ಲ ಕೃಷಿ ಯಾವುದು ಇದೆಲ್ಲ ಹೇಳ್ತಾರೆ.
ಅವ್ರು ಹೇಳಿದ್ರಲ್ಲ ಅಪ್ಪರು, ಮಾಡಿದ್ರೆ 16 ಮಾಡ್ರಿ, ಒಂದು ಮಾಡ್ಲಿಕ್ಕೆ ಇದ್ದಾರ ಮಾಡಿ, ಎರಡು ಅರ್ಧಂಬರ್ಧ ಮಾಡಕ್ ಹೋಗ್ಬೇಡಿ. ಒಂದೇ ರಾಸಾಯನಿಕ ಕಡಿಮೆ ಹಾಕ್ತೀನಿ ಇದು ಮಾಡಿ, ನಿಮ್ಗೆ ಧೈರ್ಯ ಇಲ್ಲ ಅಥವಾ ನಿಮ್ಗೆ ವಿಶ್ವಾಸ ಇಲ್ಲ ಅಥವಾ ದೃಢ ನಂಬಿಕೆ ಇಲ್ಲ ಅಂದ್ರೆ 10 ಗುಂಟೆ ಮಾಡಿ, ಅರ್ಧ ಎಕರೆ ಮಾಡಿ, ನಿಮಗೆ ಯಾವ್ದು ಸರಿ ಅದು ಕಂಟಿನ್ಯೂ ಮಾಡಿ. ಸುಮ್ಮನೆ ಅದ್ರ ಬಗ್ಗೆ ಬರಲ್ಲ ಹಿಂದೆ ಕೂತ್ಕೊಂಡು ಆ ಕೂತ್ಕೊಂಡು ಮಾತಾಡಕ್ ಹೋಗ್ಬೇಡಿ. ಆ ಜನ ಮಾತಾಡಿ ನಮ್ಮ ರೈತರು ಭಾಳ ಅದಾರೆ. ಹಿಂದೆ ಕೂತು ಅದು ಬರಂಗಿಲ್ಲಪ್ಪ, ನಾವು ಆರ್ಥಿಕ ಮುಗ್ಗಟ್ಟು ಮಾಡ್ತೀನಿ, ನನಗೆ ಆರ್ಥಿಕ ನನ್ನ ಸಾಲ ಇದೆ, ನಾ ಎಲ್ಲ ಹಾಳು ಹಾಕೊಂತ ನಮ್ಮ ರೈತರು ಭಾಳ ಅದಾರೆ. ಅದೇನೂ ಆಗಲ್ಲ, ಅದರಿಂದ ಉದ್ಧಾರ ಆಗತ್ತಪ್ಪ ಅಂತ ಕಡಿಮೆ ಆಗಲ್ಲ. ಇಷ್ಟೇ ನಾನು ಮೊದಲು.